ಮುಸ್ಸಂಜೆ ಸಮಯ. ಅದೇ ತಾನೇ ಬೀದಿ ದೀಪಗಳು ಕಣ್ಬಿಡತೊಡಗಿದ್ದವು. ರಸ್ತೆ ಬದಿಯ ಆ ವಿಶಾಲವಾದ ಪಾರ್ಕಿನಲ್ಲಿ ಮೂಲೆ ಮೂಲೆಗಳಲ್ಲಿ ಅಲ್ಲಲ್ಲೊಂದು ದೀಪಗಳಿದ್ರು ಮಬ್ಬುಗತ್ತಲು. ಜನಗಳು ಓಡಾಡಲು ಸುಮಾರು ಐದಡಿಯ ಕಾರ್ಬನ್ ಸ್ಟೋರ್ ಹಾಕಿದ ಕಿರಿದಾದ ರಸ್ತೆ, ಅದು ಅಲ್ಲಲ್ಲಿ ಉಬ್ಬಿ ಕಿತ್ತು ಹೋಗಿತ್ತು. ಹುಷಾರಾಗಿ ನಡೆಯಬೇಕಿತ್ತು. ಮುದುಕರಿಗಂತೂ ಇನ್ನೂ ಕಷ್ಟ. ಪಾರ್ಕಿನ ಆ ಒಳ ಕಾಲುದಾರಿಯ ನಾಲ್ಕು ಕಡೆ ನಡೆದು ಬಂದರೆ ಅಂದಾಜು ಒಂದು ಫರ್ಲಾಂಗ್ ದೂರ ಆದರೆ ಹೆಚ್ಚೆಚ್ಚು. ಎತ್ತರದ ಮರಗಳಡಿ ಅಲ್ಲಲ್ಲಿ ಕಲ್ಲು ಬೆಂಚುಗಳು. ಸಂಜೆಯ ತಂಗಾಳಿಗೆ ಆರಾಮಾಗಿ ಹರಟುತ್ತಾ ಕುಳಿತ ವೃದ್ಧರ ಗುಂಪು ಒಂದೆಡೆಯಾದರೆ ಇನ್ನೊಂದೆರಡು ಬೆಂಚುಗಳು ಹರಟೆ ಕೊಚ್ಚುತ್ತಾ ಇದ್ದ ಹೆಂಗಸರಿಂದ ತುಂಬಿತ್ತು. ಕತ್ತಲುಡುಗಿದ್ದ ಎಲ್ಲ ಮೂಲೆ ಬೆಂಚುಗಳನ್ನು ಆಯ್ದು ಕುಳಿತಿದ್ರು ಯುವ ಪ್ರೇಮಿಗಳು. ಸುಧಾಳ ಕಣ್ಣುಗಳು ಆ ಕತ್ತಲಲ್ಲೂ ಸರ್ಚ್ ಲೈಟ್ನಂತೆ ಮೂಲೆ ಮೂಲೆಗಳ ಬೆಂಚುಗಳನ್ನು ದಿಟ್ಟಿಸಿ ನೋಡುತ್ತಾ ಮೂತಿ ಸೊಟ್ಟಗೆ ಮಾಡಿ, ಶ್ ಉಮಾ, ಆ ಕಡೆ ನೋಡು, ಮುಂಡವು ಹೇಗೆ ನಾಚಿಕೊಂಡು ಚಕ್ಕಂದ ಹೊಡಿತಾ ಇದ್ದಾವೆ ನೋಡು, ಇವಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲ. ಮನೇಲಿ ಪಾಪ ತಂದೆ ತಾಯಿಗಳು ಟ್ಯೂಷನ್ಗೆ ಹೋಗಿವೆ, ಇಲ್ಲ ಜಾಯಿಂಟ್ ಸ್ಟಡಿ ಮಾಡ್ತೀವಿ ಅಂತ ಭಾವಿಸ್ಕೊಂಡು ಜೇಬು ತುಂಬ ದುಡ್ಡು ಕೊಟ್ಟು ಕಳಿಸಿದ್ರೆ ಇವು ಮಾಡ್ತಿರೋ ಗನಂದಾರಿ ಕೆಲಸ ನೋಡಿ, ಛೀ ಛೀ ಅಂತ ಹಲ್ಲು ಕಡಿದಳು. ನಿಜವಾಗಿ ಇವರ ಎತ್ತವರನ್ನ ಕಂಡ್ರೆ ತುಂಬಾನೇ ಅಯ್ಯೋ ಅನಿಸುತ್ತೆ. ಮಕ್ಕಳು ಅಂತ ಎಷ್ಟು ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿ ಸಲಹಿ ಕಾಲೇಜಿಗೆ ಕಳಿಸಿದ್ರೆ ಇದೇನಾ ಇವರು ಮಾಡೋದು, ಶುದ್ಧ ಮೋಸ, ಅನ್ಯಾಯ ಅಂತ ಉಮಾ ಪ್ರತಿಕ್ರಿಯಿಸಿದ್ರೆ ಅವರೊಡನೆ ಹೆಜ್ಜೆ ಹಾಕ್ತಿದ್ದ ಗಾಯತ್ರಿ ಕೂಡ ತನಗೂ ರೇಗಿದೆ ಎಂಬುದನ್ನು ವ್ಯಕ್ತಪಡಿಸುತ್ತಾ, ಕಾಲ ಕೆಟ್ಟೋಯ್ತು ರೀ, ನಾವೇನಾದರೂ ಒಮ್ಮೆ ಕಾಲೇಜಿನಲ್ಲಿ ಅಪ್ಪಿತಪ್ಪಿ ಏನಾದರೂ ಒಬ್ಬ ಹುಡುಗನನ್ನ ಮಾತಾಡಿಸ್ಬಿಟ್ರೆ ನಮ್ಮ ಮೂರು ಜನ ಅಣ್ಣಂದಿರು ಓಡಿ ಬಂದು ನಮ್ಮ ಅಮ್ಮನಿಗೆ ಚಾಡಿಯಲ್ಲಿ ಹೊಡೆಸ್ತಿದ್ರು ಅಂತ ಸ್ಟ್ರಿಕ್ಟ್ ನಮ್ಮ ಕಾಲದಲ್ಲಿ. ಈಗೇನ್ರಿ ಇವಕ್ಕೆ ಲಂಗಿಲ್ಲ ಲಗಾಮಿಲ್ಲ, ದೊಡ್ಡೋರು ಅಂದ್ರೆ ಕೇರೆ ಇಲ್ಲ ಎನ್ನುತ್ತಾ ತಿರುತಿರುಗಿ ಒತ್ತಿ ಕುಳಿತಿದ್ದ ಆ ಹುಡುಗ ಹುಡುಗಿಯನ್ನೇ ಕುತೂಹಲದಿಂದ ನೋಡಿದಳು. ಇನ್ನೊಂದು ಮೂಲೆಯಲ್ಲಿ ಕುಳಿತಿದ್ದ ಹುಡುಗಿ ಕಪ್ಪು ಬುರ್ಕ ಹಾಕಿಕೊಂಡಿದ್ರಿಂದ ಅವಳ ಮುಖ ಕಾಣದೆ ನಿರಾಶಳಾದ ಸುಧಾ ಆ ಹುಡುಗನ ಕೈ ಎಲ್ಲಿದೆ ನೋಡ್ರಿ, ಹ್ಞೂ ಇನ್ನೂ ಅನುಕೂಲನೇ ಆಯ್ತು ಎಂದು ವ್ಯಂಗ್ಯವಾಗಿ ಕಿಸಕ್ಕನೆ ನಕ್ಕು ತಲೆ ಆಡಿಸಿದಳು. ರಾಮ ರಾಮ, ನಮಗೆ ಇದನ್ನೆಲ್ಲ ನೋಡೋ ಕರ್ಮ, ನೆಮ್ಮದಿಯಾಗಿ ವಾಕ್ ಮಾಡೋ ಹಾಗೂ ಇಲ್ಲ. ಎಷ್ಟು ಅಸಹ್ಯವಾಗಿ ಕೂತ್ಕೋತಾರೆ ಪಬ್ಲಿಕ್ ಪ್ಲೇಸ್ನಲ್ಲಿ. ಛೇ, ಇವರ ಸಂಭಾಷಣೆಗಳನ್ನ ಆಲಿಸಿಕೊಂಡು ಹಿಂದೆ ಬರುತ್ತಿದ್ದ ನಡು ವಯಸ್ಸಿನ ಆತ ಇವರ ಮಾತಿಗೆ ಒಗ್ಗರಣೆ ಹಾಕುವಂತೆ ಗೊಣಗಿಕೊಂಡರು. ಪ್ರತಿದಿನ ಈ ಮೂವರು ಗೃಹಿಣಿಯರು ಬೆಳಗ್ಗೆ ಸಂಜೆ ಅರ್ಧರ್ಧ ಗಂಟೆ ವಾಕ್ ಮಾಡುವುದು ದಿನನಿತ್ಯದ ಅಭ್ಯಾಸ. ಆ ದಿನ ಓತಪ್ರೋತವಾಗಿ ಸಾಗಿದ್ದವು ಅವರ ಟೀಕಾ ಪ್ರಹಾರಗಳು. ಕಣ್ಕುಕ್ಕುವ ಸೂರ್ಯನ ಬೆಳಕಿನಲ್ಲಿ ಬೆಳ್ಳಂಬೆಳಗ್ಗೆ ಇಲ್ಲಿ ಬಂದು ಕುಕ್ಕರಿಸುತ್ತವಲ್ಲ, ಇವಕ್ಕೆ ಮಾಡಕ್ಕೆ ಬೇರೆ ಕೆಲಸವೇ ಇಲ್ವಾ? ಕಾಲೇಜಿಗೆ ಹೋಗ್ತಾಳೆ ಮಗಳು ಅಂತ ಪಾಪ ಆ ಅಮ್ಮ ಕೈ ಬಾಯಿ ಸುಟ್ಕೊಂಡು ಕಷ್ಟಪಟ್ಟು ಅವಸರ ಅವಸರವಾಗಿ ತಿಂಡಿ ಮಾಡಿ ಡಬ್ಬಿಗೆ ತುಂಬಿಕೊಟ್ಟು ಕಳಿಸಿದ್ರೆ ಈ ಹುಡುಗಿ ಆ ಡಬ್ಬದ ಮುಚ್ಚಳ ತೆಗೆದು ಆ ಹುಡುಗನ ಬಾಯಿಗೆ ಅದೆಷ್ಟು ಪ್ರೀತಿಯಿಂದ ತುತ್ತು ಇಡ್ತಿದ್ದಾಳೆ ನೋಡ್ರಿ, ಕಣ್ಣು ತಂಪು ಮಾಡ್ಕೊಳ್ಳಿ. ಇಲ್ಲಿ ನೋಡ್ರಿ ಪಾಪ ತಮ್ಮ ತಾಪತ್ರೆಗಳನ್ನೆಲ್ಲ ಮುಚ್ಚಿಟ್ಕೊಂಡು ಎತ್ತವರು ಮಗ ಆಯಾಗಿರ್ಲಿ ಅಂತ ಪುಡಿಗಾಸು ಕೂಡಿಟ್ಟು ಕೊಟ್ಟಿದ್ದನ್ನ ಇವನು ಚಾಕ್ಲೇಟ್ ಐಸ್ ಕ್ರೀಮ್ ತಂದು ಅವಳ ಕೈಗಿಟ್ಟು ಪುಸ್ಲಾಯಿಸ್ತಿದ್ದಾನೆ. ಹೇಗಿದೆ ದೃಶ್ಯಗಳು ಅಲ್ಲ, ಇವಳನ್ನ ನೋಡಿದ್ರೆ ಶ್ರೀಮಂತರ ಮನೆಯವಳ ಆಗಿದ್ದಾಳೆ, ಎಷ್ಟು ಬೆಳ್ಳಗೆ ಮುದ್ದಾಗಿದ್ದಾಳೆ, ಅದು ಹೇಗೆ ಮನಸ್ಸು ಬರುತ್ತೋ. ಲವ್ is blind ವಿಚಿತ್ರವಾಗಿ ಮುಖ ಮಾಡಿ ಭುಜ ಕುಣಿಸಿದಳು ಸುಧಾ. ಬೆಳಗ್ಗೆ ಸಂಜೆ ಎರಡು ಹೊತ್ತು ಈ ಗೆಳತಿಯರ ಕಣ್ಣಿಗೆ ಕಾಣುವ ಕಾಯಂ ದೃಶ್ಯಗಳು ಇವು. ಮೂರೂ ಸುತ್ತಿನಿಂದ ಉಮಾಳ ಗಮನವೆಲ್ಲ ಒಂದು ಕತ್ತಲ ಮೂಲೆಯಲ್ಲಿ ತಲೆ ಬಗ್ಗಿಸಿ ಕುಳಿತ ಆ ಹದಿಹರೆಯದ ಹುಡುಗನ ಮೇಲೆಯೇ. ಪೊದೆಗೂದಲಿನಿಂದ ಅವನ ಮುಖ ಮರೆಯಾಗಿತ್ತು. ಅದಲ್ಲದೆ ಇವರು ದೂರದಲ್ಲಿ ಬರುತ್ತಿರುವುದನ್ನು ಗಮನಿಸಿ ಅವನು ಇನ್ನೂ ಬಾಗಿ ಕುಳಿತುಕೊಳ್ತಿದ್ದ. ಇನ್ನೂ ಮುಖದ ಮೇಲೆ ಮೀಸೆಯೇ ಮೊಳೆತಿಲ್ಲ. ಆಗ್ಲೇ ಇವನಿಗೆ ಹುಡುಗಿ ಬೇಕಾ? ಎಂಥ ಚೂಲು! ಅಸಹ್ಯಿಸಿಕೊಂಡಳು ಗಾಯತ್ರಿ. ಉಮಾ ಅವನ ಪಕ್ಕದಲ್ಲಿ ಅಲು ಕಿರಿಯುತ್ತಾ ಕುಳಿತಿದ್ದ ಹುಡುಗಿಯ ಗುರುತು ಹಿಡಿದು, ಅಯ್ಯೋ, ಇವಳು ನಮ್ಮ ರೋಡಿನ ಕಡೆಯ ಮನೆಯ ಟೀಚರ್ ಇಂದಿರಮ್ಮನ ಮಗಳು, ಎಂಥ ಅನ್ಯಾಯ ಎಂದು ಲೊಚಗುಟ್ಟಿ ತನ್ನ ಮಾತನ್ನ ಮುಂದುವರಿಸಿದಳು. ಪಾಪ, ಆಕೆಗೆ ಗಂಡ ಇಲ್ಲ, ಬಹಳ ಕಷ್ಟಜೀವಿ. ಬೆಳಗ್ಗೆ ಸ್ಕೂಲ್ನಲ್ಲಿ ಪಾಠ ಮಾಡಬಂದು ಸಂಜೆ ರಾಶಿ ಮಕ್ಕಳಿಗೆ ಟ್ಯೂಷನ್ ತಗೋತಾಳೆ. ಜೊತೆಗೆ ಬಟ್ಟೆನೂ ಹೊಲಿದು ಮೂರು ಮಕ್ಕಳ ಹೊಟ್ಟೆ ಬಟ್ಟೆ ತೂಗಿಸ್ಕೊಂಡು ಓದಿಸ್ತಿದ್ದಾಳೆ. ಇಲ್ಲಿ ನೋಡಿದ್ರೆ ಇವಳು ಹಾಯಾಗಿ ಹುಡುಗನ ಕೈ ಹಿಡ್ಕೊಂಡು ಮಜಾ ತಗೋತಿರೋದನ್ನ ನೋಡಿದ್ರೆ ನನಗೆ ಹೊಟ್ಟೆ ಉರಿಯುತ್ತೆ ಕಣ್ರಿ. ಉಮಾಳ ಮುಖ ಕ್ರೋಧದಿಂದ ಕೆಂಪಾಗಿತ್ತು. ಉಳಿದವರು ಆ ಟೀಚರ್ ಅಮ್ಮನ ಮಗಳ ಮೊಗವನ್ನ ದಿಟ್ಟಿಸಿ ನೋಡಿ ತುಟಿ ಕಚ್ಚಿಕೊಂಡರು. ಎಂಥ ತಾಯಿಗೆ ಎಂಥ ಮಗಳು ಎಂದು ಅಚ್ಚರಿ ವ್ಯಕ್ತಪಡಿಸಿದ್ರು. ಉಮಾಳ ಮನಸ್ಸು ಕಲಕಿ ಹೋಗಿತ್ತು. ದೈನ್ಯ ಮುಖದ ಇಂದಿರಮ್ಮಳೆ ಅವಳ ಕಣ್ಮುಂದೆ ನಿಂತಿದ್ದಳು. ಪೀಚು ದೇಹ, ಕಷ್ಟವೇ ಪಿಡಿಚೆ ಮಾಡಿಟ್ಟಂತಹ ನೊಂದ ಮುಖ. ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನ ಕಳೆದುಕೊಂಡು ಅವಳು ಪಟ್ಟ ಕಷ್ಟ ಒಂದೆರಡಲ್ಲ. ತವರು ಮನೆಯವರು ಸಹಾಯಕ್ಕೆ ಬರಲಿಲ್ಲ. ಅತ್ತೆ ಮನೆಯವರಂತೂ ತಿರುಗಿಯೂ ನೋಡಲಿಲ್ಲ. ಅವಳ ಪಾಲಿನ ಮುರುಕು ಮನೆಯ ಸಣ್ಣ ಆಸ್ತಿಯನ್ನು ಕಸಿದುಕೊಂಡು ಸಂಬಂಧ ಕಡಿದುಕೊಂಡಿದ್ರು. ಏಕಾಂಗಿಯಾಗಿ ಹೋರಾಡುತ್ತಾ ಅವಳು ಛಲದಿಂದ ಮಾನದಿಂದ ಬದುಕಿ ಮಕ್ಕಳನ್ನ ಒಂದು ಹಂತಕ್ಕೆ ತಲುಪಿಸಲು ಹೆಣಗಾಡುತ್ತಿದ್ದಳು. ಇಂತಹ ಕಷ್ಟ ಜೀವಿಯ ಮಗಳು ಹೀಗೆ ಬೇಜವಾಬ್ದಾರಿಯಿಂದ ಸ್ವೇಚ್ಛಾಚಾರವಾಗಿ ಪ್ರಣಯದಾಟದಲ್ಲಿ ಮುಳುಗಿದ ಹುಡುಗಿಯನ್ನ ಕಂಡು ಉಮಾಳಿಗೆ ವಿಪರೀತ ರೇಗಿತು. ಅವಳ ಕೆನ್ನೆಗೊಂದು ಬಾರಿಸಿ ಬುದ್ಧಿವಾದ ಹೇಳಲೆ ಎಂದು ಮನ ತುಡಿಯಿತು. ತಕ್ಷಣ ಸುಧಾ, ಇವನಿಗೇನ್ ಬಂತು ರೋಗ, ಲಕ್ಷಣವಾಗಿ ಓದೋ ಬರಹವೋ ಕೆಲಸವೋ ಮಾಡಿಕೊಳ್ಳದೆ ಈ ಹುಡುಗಿನ ಹಾಳು ಮಾಡ್ತಿದ್ದಾನಲ್ಲ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕ್ರಿ, ಬನ್ನಿ ಹೊರಗೆ, ಹೊಯ್ಸಳ ಗಾಡಿ ನಿಂತಿದೆ, ಪೊಲೀಸ್ನವರಿಗಾದ್ರೂ ಹೇಳಿ ನಾಲ್ಕು ಒದಿಸ್ಬೇಕು ಎಂದು ಹೌಡುಗಚ್ಚಿದಳು. ನಾಲ್ಕು ರೌಂಡ್ ಹೊಡೆದ್ರು ಕಳ್ಳ ತನ್ನ ಮುಖವೇ ಕಾಣದಂತೆ ಮಂಡಿಗೆ ತಗಲುವಂತೆ ಮುಖ ಬಗ್ಗಿಸಿಕೊಂಡಿದ್ದಾನೆ. ಪೊದೆಗೂದಲು ಬಿಟ್ರೆ ಅವನ ಮುಖದ ಚೆಹರೆಯೇ ಗೊತ್ತಾಗ್ತಿಲ್ಲ. ಇವನನ್ನ ಹೀಗೆ ಗೂಳಿ ತರ ಬಿಟ್ಟಿದ್ದಾರಲ್ಲ, ಅವನ ತಂದೆ ತಾಯಿಗಳನ್ನ ತರಾಟೆಗೆ ತಗೋಬೇಕು. ಹೊತ್ತೊತ್ತಿಗೆ ಮೇವು ಹಾಕಿ ಕಂಡೋರ ಹೊಲ ಮೇಯಲು ಓರಿ ಬಿಟ್ಟಿದ್ದಾರಲ್ಲ, ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅವರೇನು ಕತ್ತೆ ಕಾಯ್ತಿದ್ದಾರಾ? ಮಕ್ಕಳ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು ಅನ್ನೋ ಒಂದು ಕನಿಷ್ಠ ಜ್ಞಾನ ತಿಳುವಳಿಕೆ ಬೇಡವಾ? ಸುಮ್ಮನೆ ಹುಟ್ಟಿಸ್ಬೇಕಾ ಸಾಕ ವೇಸ್ಟ್ ಬಾಡಿಗಳು. ಉಮಾ ದೊಡ್ಡ ಭಾಷಣಕ್ಕೆ ತೊಡಗಿದಳು. ಅಷ್ಟರಲ್ಲಾಗಲೇ ಆ ಪ್ರೇಮಿಗಳು ಮೇಲೆದ್ದು ಗೇಟಿನ ಹೊರಭಾಗದಲ್ಲಿ ನಿಲ್ಲಿಸಿದ್ದ ಅವನ ಮೋಟಾರ್ ಬೈಕ್ ಏರಿ ಹೊರಡುವ ಸನ್ನಾಹದಲ್ಲಿದ್ದರು. ಹಿಡೀರಿ ಆ ಕಳ್ಳನನ್ನ, ನಡೀರಿ, ಬಿಡೋದ್ ಬೇಡ ಎನ್ನುತ್ತಾ ಉಮಾ ಉದ್ಯಾನವನದ ಹೊರಗೇಟಿನತ್ತ ಧಾವಿಸಿದಾಗ ಉಳಿದವರೂ ಅವಳನ್ನ ಹಿಂಬಾಲಿಸಿದ್ರು. ಉಮಾಳ ಮೊಗದಲ್ಲಿ ಏನೋ ಸಾಧಿಸಿದವಳಂತೆ ವಿಜಯೋತ್ಸಾಹ ನೆರೆದಿತ್ತು. ಆ ಹುಡುಗ ತನ್ನ ಹಣೆ ಕವಿದಿದ್ದ ಪೊದೆಗೂದಲನ್ನ ಹಿಂದೆ ತಳ್ಳಿ ಹೆಲ್ಮೆಟ್ ಧರಿಸಲು ಅನುವಾಗುತ್ತಿದ್ದ. ಅರರೆ ಉಮಾ, ಅವನು ನಿಮ್ಮ ಮಗ ವಿಶ್ವ ಇದ್ದಾಗಿದೆ ಎನ್ನುವ ಸುಧಾಳ ದನಿ ಕೇಳುತ್ತಿದ್ದ ಹಾಗೆ ಉಮಾ ಕರೆಂಟ್ ಹೊಡೆಸಿಕೊಂಡವಳಂತೆ ಸ್ತಂಭೀಭೂತಳಾದಳು. ಎದೆ ದಸಕ್ಕೆಂದಿತು. ಪರಾರಿಯಾಗಲಿದ್ದ ಆ ಪೊದೆಗೂದಲ ಪುಂಡನನ್ನ ಪೊಲೀಸರಿಗೆ ಹಿಡಿದುಕೊಡುವ ಉಮೇದಿನಲ್ಲಿದ್ದ ಉಮಾ ಶಾಕಿನಿಂದ ವಿಗ್ರಹದಂತೆ ನೆಲಕ್ಕೆ ಕಾಲು ಕಚ್ಚಿಸಿ ನಿಂತು ಬಿಟ್ಟಳು. ಎಲ್ಲರ ಗಮನ ಸೆಳೆದ ಆ ಪೋಲಿ ಹುಡುಗ ಬೇರಾರೂ ಆಗಿರದೆ ತನ್ನ ಮಗನೇ ಎಂಬ ಸುದ್ದಿ ಕೇಳಿ ಗಾಬರಿಯಾದಳು. ಕಹಿ ಸತ್ಯ ಅವಳನ್ನ ಜರ್ಜರಿತಗೊಳಿಸಿತ್ತು. ಗಂಟಲ ದ್ರವ ಬತ್ತಿ ಹೋಗಿತ್ತು. ಮನಸ್ಸಿನಲ್ಲೊಂದು ವಿಚಿತ್ರ ತಳಮಳ, ನೋವು, ಅವಮಾನಗಳಿಂದ ಉಮಾ ಧರೆಗೆ ಕುಸಿಯತೊಡಗಿದಳು. ಹೊಟ್ಟೆಯಲ್ಲಿ ಅವ್ಯಕ್ತ ಸಂಕಟ, ಕೈ ಕಾಲಲ್ಲಿ ನಡುಕ.
ಮೈ ಬೆವರಿನಿಂದ ತೊಯ್ದು ಹೋಗಿತ್ತು. ಹೆತ್ತವರ ಮರ್ಯಾದೆಯನ್ನ ಹರಾಜಿಗೆ ಹಾಕಿದ ಆ ತನ್ನ ಕೆಟ್ಟ ಮಗನ ಮೊಗವನ್ನ ದಿಟ್ಟಿಸುವ ಧೈರ್ಯವಾಗದೆ ಅವಳ ಮುಖ ಕಪ್ಪಿಟ್ಟಿತ್ತು. ಬಹಿರಂಗ ಪ್ರೇಮ ಲೀಲೆಯಲ್ಲಿ ತೊಡಗಿದ್ದ ಆ ಜೋಡಿಯನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಟ್ಟು ದೊಡ್ಡ ಸಮಾಜ ಸೇವೆ ಮಾಡಿದವಳಂತೆ ಬೀಗಬೇಕೆಂಬ ಉತ್ಸಾಹದಲ್ಲಿ ದಾಪುಗಾಲಿಕ್ಕಿ ಪೊಲೀಸಿನ ಬಳಿ ಸಾರಿದವಳ ಕಾಲುಗಳು ಲಕ್ವಾ ಹೊಡೆದಂತೆ ಜಡವಾಗಿದ್ದವು. ಇಲ್ಲ ರೀ ಉಮಾ, ಅವನು ನಿಮ್ಮ ವಿಶ್ವ ಅಲ್ಲ, ಅದೇ ತರ ಇದ್ದಾನೆ ಎಂದು ಗಾಯತ್ರಿ ನುಡಿದರೂ ಉಮಾ ಕುಸಿದವಳು ತಟ್ಟನೆ ಯಥಾಸ್ಥಿತಿಗೆ ಮರಳಲಿಲ್ಲ. ಮಂಜುಗಡ್ಡೆಯಂತೆ ಜಡಗಟ್ಟಿದ್ದ ಅವಳ ಶರೀರ ಮಿಸುಕಾಡಲಿಲ್ಲ. ಸದ್ಯ ಹುಡುಗ ತಮ್ಮ ವಿಶ್ವನಲ್ಲ ಎಂಬುದು ಖಾತ್ರಿಯಾದರೂ ಅವಳ ಉದ್ವಿಗ್ನತೆ ಇನ್ನೂ ಕಡಿಮೆಯಾಗಿರಲಿಲ್ಲ. ಹೃದಯದ ಬಡಿತ ಜೋರಾಗಿ ಇತ್ತು. ಅಷ್ಟರಲ್ಲಿ ಮೋಟಾರ್ ಬೈಕ್ ಸ್ಟಾರ್ಟ್ ಆಗಿ ಬುರ್ರೆಂದು ಸದ್ದು ಮಾಡುತ್ತಾ ಮಾಯವಾಯಿತು. ಐದತ್ತು ನಿಮಿಷಗಳೇ ಬೇಕಾಯಿತು ಉಮಾ ಸುಧಾರಿಸಿಕೊಳ್ಳಲು. ನಿಡಿದಾದ ದೊಡ್ಡ ಉಸಿರು ಹೊರಚೆಲ್ಲಿದಳು. ಮನಸ್ಸು ಕೊಂಚ ನಿರಾಳವಾಗಿ ಸಮಾಧಾನ ಮೂಡಿತು. ಉಸಿರಾಟ ತಹಬದಿಗೆ ಬಂದರೂ ಅವಳ ಮುಖ ಇನ್ನೂ ಮೌನವಾಗಿಯೇ ಇತ್ತು. ಕಾರಣ ಅವಳ ಅಂತರಂಗದಲ್ಲಿ ಯೋಚನೆಗಳ ತಾಕಲಾಟ ಆರಂಭವಾಗಿತ್ತು. ಇದೇ ಕೆಲವು ಕ್ಷಣಗಳ ಹಿಂದೆ ತಾನೇ ಆಡಿದ್ದ ತೀಕ್ಷ್ಣ ಮಾತುಗಳು ಅವಳೆದೆಯನ್ನ ಪರೋಕ್ಷವಾಗಿ ಬಗೆಯುತ್ತಿದ್ದವು. ಮನಸ್ಸು ತುಮುಲಕ್ಕೀಡಾಗಿತ್ತು. ಇನಿತೂ ಯೋಚಿಸದೆ ಮನಸ್ಸಿಗೆ ಬಂದಂತೆ ಒದರಿಬಿಡುವ ತನ್ನ ನಾಲಿಗೆ ಮನಸ್ಸುಗಳ ಬಗ್ಗೆ ಅವಳಿಗೆ ಹೇಸಿಗೆ ಉಂಟಾಯಿತು. ಅವನು ಯಾರ ಮಗನೇ ಆಗಿರಲಿ ಅಥವಾ ಅವಳು ಯಾರ ಮಗಳೇ ಆಗಿರಲಿ, ತಾವುಗಳು ಕೊಂಚವೂ ಹಿಂದೆ ಮುಂದೆ ಯೋಚಿಸದೆ ಪುಸಕ್ಕೆಂದು ದುಡುಕಿ ಮಾತಾಡುವ ಪ್ರವೃತ್ತಿಯ ಬಗ್ಗೆ, ತನ್ನ ಹಾಗೂ ಗೆಳತಿಯರ ಈ ಕೆಟ್ಟ ಚಾಳಿಯ ಬಗ್ಗೆ ಅವಳಲ್ಲಿ ಪಶ್ಚಾತ್ತಾಪ ಮೊರೆಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.